ಹಲೋ ಎವ್ರಿವನ್, 36ನೇ ಪ್ರಶ್ನೆಯನ್ನ ನೋಡೋಣ. ಎರಡು ಧನ ಪೂರ್ಣಾಂಕಗಳ ಮೊತ್ತ ಮತ್ತು ವ್ಯತ್ಯಾಸಗಳು ಕ್ರಮವಾಗಿ 10 ಮತ್ತು 2 ಆಗಿದೆ. ಹಾಗಾದರೆ ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಿರಿ. ಎರಡು ಧನ ಪೂರ್ಣಾಂಕಗಳನ್ನ ಎಕ್ಸ್ ಮತ್ತೆ ವೈ ಅಂತ ತಗೊಂಡ್ರೆ ಎಕ್ಸ್ ಮತ್ತೆ ವೈಗಳ ಮೊತ್ತ 10ಕ್ಕೆ ಸಮನಾಗಿದೆ, ಹಾಗೆ ಎಕ್ಸ್ ಮೈನಸ್ ವೈಗಳ ಮೊತ್ತ 2ಕ್ಕೆ ಸಮನಾಗಿದೆ. ಈಗ ಈ ಎರಡು ಸಮೀಕರಣಗಳನ್ನ ನಾವು ವರ್ಜಿಸುವ ವಿಧಾನದಿಂದ ಬಿಡಿಸಿ ಏನು ಪರಿಹಾರವನ್ನ ಕಂಡುಹಿಡಿಯೋಣ. ಸೊ ಇಲ್ಲಿ ಎರಡು ಸಮೀಕರಣಗಳನ್ನ ಕೂಡಿಸಿದಾಗ ಇಲ್ಲಿ ವೈ ಕ್ಯಾನ್ಸಲ್ ಆಗತ್ತೆ. ಸೊ ಎರಡು ಎಕ್ಸ್ ಎಕ್ಸ್ ಎಕ್ಸ್ಗಳು ಕೂಡಿ ಎರಡು ಎಕ್ಸ್ ಆಗತ್ತೆ. ಇವೆರಡು ಸಹ ಸೇರಿ 12 ಅನ್ನುವಂತಹ ಉತ್ತರವನ್ನ ನೋಡಬಹುದು. ಸೊ ಎಕ್ಸ್ ನ ಬೆಲೆ 12/2 ಅಂತ ಆಗತ್ತೆ. ಸೊ ಎಕ್ಸ್ ಬೆಲೆ ಏನಾಗತ್ತೆ? 6. ಅದೇ ರೀತಿ ಎಕ್ಸ್ ಬೆಲೆಯನ್ನ ಯಾವ್ದಾದ್ರು ಒಂದು ಸಮೀಕರಣದಲ್ಲಿ ಆದೇಶಿಸಿದಾಗ ಎಕ್ಸ್ ಬೆಲೆ 6 ಮೈನಸ್ ವೈ ಸಮ 2. ಈಗ ಮೈನಸ್ ವೈ ಏನಾಗತ್ತೆ? 2 ಮೈನಸ್ 6 ಆಗತ್ತೆ. ಸೊ ಮೈನಸ್ ವೈ ಬೆಲೆ ಮೈನಸ್ 4 ಅಂತ ಸಿಗತ್ತೆ. ಎರಡು ಕಡೆಗೆ ಮೈನಸ್ ಕ್ಯಾನ್ಸಲ್ ಆದ್ರೆ ವೈ ಬೆಲೆ 4 ಅನ್ನೋದನ್ನ ನಾವಿಲ್ಲಿ ನೋಡಬಹುದು.